I want to become the world champion.
ನಮಸ್ಕಾರ ವೀಕ್ಷಕರೇ, Hp ಕನ್ನಡತಿ YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಪ್ಪತ್ತೊಂಬತ್ತು ಮೇ ಎರಡು ಸಾವಿರದ ಆರರಂದು ಚೆನ್ನೈನಲ್ಲಿ ಜನಿಸಿದ ಡಿ ಗುಕೇಶ್ ತಮ್ಮ ಏಳನೇ ವಯಸ್ಸಿನಲ್ಲಿ ಚೆಸ್ ಆಡಲು ಪ್ರಾರಂಭಿಸಿದರು. ಅಂತಾರಾಷ್ಟ್ರೀಯ ಚೆಸ್ ಆಟಗಾರ ಭಾಸ್ಕರ್ ನಾಗಯ್ಯ ಅವರಿಂದ ತರಬೇತಿ ಪಡೆದಿದ್ದರು. ಗುಕೇಶ್ ಅವರ ತಂದೆ ವೈದ್ಯರು, ತಾಯಿ ಮೈಕ್ರೋಬಯಾಲಜಿಸ್ಟ್. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆದ್ದಿದ್ದಕ್ಕಾಗಿ ಡಿ ಗುಕೇಶ್ ಇಪ್ಪತ್ತು ಪಾಯಿಂಟ್ ಎಂಬತ್ತಾರು ಕೋಟಿ ರೂಪಾಯಿ ಬಹುಮಾನ ಪಡೆದಿದ್ದಾರೆ. ಡಿ ಗುಕೇಶ್ ಅವರ ನಿವ್ವಳ ಮೌಲ್ಯ ಎಂಟು ಪಾಯಿಂಟ್ ಟ್ವೆಂಟಿ ಸಿಕ್ಸ್ ಕೋಟಿ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇದಕ್ಕೂ ಮುನ್ನ ವಿಶ್ವನಾಥ್ ಆನಂದ್ ಭಾರತದ ಪರ ವಿಶ್ವ ಚಾಂಪಿಯನ್ಶಿಪ್ ಪಟ್ಟವನ್ನು ಗೆದ್ದಿದ್ದರು. ಗುಕೇಶ್ ಹದಿನೇಳನೇ ವಯಸ್ಸಿನಲ್ಲಿ ಫೈಡ್ ಕ್ಯಾಂಡಿಡೇಟ್ಸ್ ಚೆಸ್ ಪಂದ್ಯಾವಳಿಯನ್ನು ಗೆದ್ದರು. ಡಿ ಗುಕೇಶ್ಗಿಂತ ಮೊದಲು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ರಷ್ಯಾದ ಗ್ಯಾರಿ ಕಾಸ್ಪಿರೋವ್ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆದ್ದಿದ್ದರು. ಡಿ ಗುಕೇಶ್ ಫೈನಲ್ನಲ್ಲಿ ಚೀನಾದ ಡಿಂಗ್ ಲೀನಿಯರ್ ಅವರನ್ನು ಸೆವೆನ್ ಪಾಯಿಂಟ್ ಫೈವ್ ರಿಂದ ಸಿಕ್ಸ್ ಪಾಯಿಂಟ್ ಫೈವ್ ವರೆಗೆ ಸೋಲಿಸಿದ್ದರು. ಭಾರತದ ದೊಮ್ಮರಾಜು ಗುಕೇಶ್ ಅವರು ಚೀನಾದ ಡಿಂಗ್ ಲೀನಿಯರ್ ಅವರನ್ನು ಸೋಲಿಸುವ ಮೂಲಕ ವಿಶ್ವದ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಮತ್ತು ಈ ಸಾಧನೆ ಮಾಡಿದ ಎರಡನೆಯ ಭಾರತೀಯ ಆಟಗಾರ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದಕ್ಕೂ ಮೊದಲು ವಿಶ್ವನಾಥ್ ಆನಂದ್ ಈ ಸಾಧನೆ ಮಾಡಿದ್ದರು. ಅವರ ಸಾಲಿಗೆ ಇದೀಗ ಡಿ ಗುಕೇಶ್ ಸೇರಿದ್ದಾರೆ. ಇದೇ ರೀತಿಯ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಇರುತ್ತೇನೆ. ಧನ್ಯವಾದಗಳು.